ಗ್ಯಾಸ್ಟ್ರೈಟಿಸ್ ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಆಗುವಂತಹ ಸಮಸ್ಯೆ. ಈ ಗ್ಯಾಸ್ಟ್ರೈಟಿಸ್ ಅಲ್ಲಿ ಸಾಕಷ್ಟು ಲಕ್ಷಣಗಳು ಬರುತ್ತೆ. ಹೊಟ್ಟೆ ನೋವಿರ್ಬೋದು, ಹೊಟ್ಟೆ ಹುಣ್ಣಿರ್ಬೋದು, ವಾಂತಿ ಬರೋ ಹಾಗಿರ್ಬೋದು, ಅಥವಾ ಬರೇ ವಾಕರಿಕೆ ಇರ್ಬೋದು, ಎಷ್ಟೋ ಸಲ ವಾಂತಿನೂ ಆಗ್ಬೋದು. ಮತ್ತೆ ಕೆಲವೊಂದ್ಸಲ ಹೊಟ್ಟೆ ಹಸಿವೆ ಆಗಲ್ಲ, ಇಲ್ಲ ತುಂಬ ಹಸಿವೆ ಆಗುತ್ತೆ, ತಿಂದ ಮೇಲೆ ತುಂಬ ಹೊಟ್ಟೆ ನೋವು ಬರುವಂಥದ್ದು, ತಲೆನೋವು ಬರುವಂಥದ್ದು, ಮಲಬದ್ಧತೆ, ಕಾನ್ಸ್ಟಿಪೇಷನ್ ಆಗೋದು, ಎದೆಯೆಲ್ಲ ಉರಿ, ಹುಳಿ ತೇಗು, ಪದೇ ಪದೇ ತೇಗ್ ಬರುವಂಥದ್ದು, ಹೀಗೆ ಸಾಕಷ್ಟು ಲಕ್ಷಣಗಳಿದೆ ಈ ಗ್ಯಾಸ್ಟ್ರೈಟಿಸ್ನಲ್ಲಿ. ಈ ಲಕ್ಷಣಗಳು ಯಾವುದೇ ಆದರೂ ಕೂಡ ನಿಮಗೆ ಒಂದಿನ ಎರಡು ದಿನ ಅದ್ರಲ್ಲಿ ಸರಿ ಆಗಿಲ್ಲ ಅಂತಂದರೆ ನೀವು ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ಸರಿ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಒಂದು ಎಪಿಸೋಡಲ್ಲಿ ಡಾಕ್ಟರ್ ರೇಖಾ ಅವ್ರು ಕೂಡ ಹೇಳಿದ್ರು, ಹರಿ ವರಿ ಕರಿ ಇದು ಮೂರನ್ನ ಅವಾಯ್ಡ್ ಮಾಡಿ ಅಂತ. ಬಹಳ ಬೇಗ ಬೇಗ ಊಟ ಮಾಡುವಂಥದ್ದು ಅಥವಾ ಮೇಲಿಂದ ಮೇಲೆ ಮತ್ತೆ ಮತ್ತೆ ತಿನ್ನೋ ಅಂಥದ್ದು. ನಿಮ್ಗೊಂದು ವಿಷಯ ಗೊತ್ತಾ, ಟಿವಿ ನೋಡ್ತಾನೋ ಮೊಬೈಲ್ ನೋಡ್ತಾನೋ ತಿಂದರೆ ಆಗ ಕೂಡ ಗ್ಯಾಸ್ಟ್ರೈಟಿಸ್ ಬರುತ್ತೆ. ಯಾಕಂದರೆ ನಮ್ಮ ಗಮನ ಮೊಬೈಲ್ ಟಿವಿ ಸ್ಕ್ರೀನ್ ಮೇಲಿರುತ್ತೆ, ನಾವು ತಿನ್ನೋ ಊಟದ ಮೇಲೆಲ್ಲ. ಅದು ಕೂಡ ಅಜೀರ್ಣಕ್ಕೆ ಕಾರಣ ಆಗಿ ಗ್ಯಾಸ್ಟ್ರೈಟಿಸ್ಗೆ ಕಾರಣ ಆಗುತ್ತೆ. ಇನ್ನು ಯೋಚನೆ ಎಲ್ಲರಿಗೂ ಇರುವಂಥದ್ದೇ. ಮಕ್ಕಳಿಗೆ ಮಕ್ಕಳದೇ ಆದರೆ ದೊಡ್ಡವ್ರಿಗೆ ದೊಡ್ಡವ್ರದೇ ಆಗಿರುತ್ತೆ, ಮನೆಯಲ್ಲಿರೋರ್ಗೆ ಅವ್ರದ್ದೇ ಆದರೆ ಹೊರಗಡೆ ಕೆಲ್ಸಕ್ಕೆ ಹೋಗೋರ್ಗೆ ಮತ್ತೊಂದೇ ಇರುತ್ತೆ. ಯೋಚನೆ ಅನ್ನೋದು ಮುಗಿದಲೇ ಇರೋದು, ಆದರೆ ಅದನ್ನು ನಾವು ಮುಗಿಸ್ಬೇಕು. ನಾವು ಪ್ರತಿಯೊಬ್ಬರಿಗೂ ಹೇಳ್ತೀವಿ, ಯೋಚನೆಗೆ ಒಂದು ಸೊಲ್ಯೂಷನ್ ಅಂತ ಇದೆಯಾ? ಬೇಡ, ಯೋಚನೆ ಮಾಡಬೇಡಿ, ಆ ಸೊಲ್ಯೂಷನ್ ಮುಖಾಂತರ ನೀವು ಮುಂದೆ ಹೋಗಿ. ಆ ಯೋಚನೆ ಮಾಡೋದ್ರಿಂದ ಸೊಲ್ಯೂಷನ್ನೇ ಇಲ್ವಾ? ಹಾಗಿದ್ರೆ ಪ್ರಯೋಜನ ಏನು? ಯಾಕೆ ಯೋಚನೆ ಮಾಡ್ತೀರಾ? ಆರೋಗ್ಯದ ಕಡೆ ಗಮನ ಕೊಡಿ. ಆ ಯೋಚನೆನ ಕಂಟ್ರೋಲ್ ಮಾಡೋದಕ್ಕೆ ಯೋಗ, ಮೆಡಿಟೇಷನ್ ಇವೆಲ್ಲ ನಿಮಗೆ ತುಂಬ ಸಹಾಯ ಆಗುತ್ತೆ. ಅದರಲ್ಲೂ ಪ್ರಾಣಾಯಾಮ ಏನಿದೆ, ನಮ್ಮ ಜೀರ್ಣಕ್ರಿಯೆನ ಇನ್ನಷ್ಟು ಮತ್ತಷ್ಟು ಹೆಚ್ಚು ಮಾಡಿ ಕಾಯಿಲೆಗಳು ಬರ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಇನ್ನು ಕರಿ ಕರಿ ಅಂತ ಅಂದಾಗ ನಮ್ಮ ಎಲ್ಲ ಮಸಾಲೆ ಪದಾರ್ಥಗಳು, ಒಂದು ಕಡಲೆ ಬೀಜ ಕೂಡ, ಎಷ್ಟೋ ಸಲ ಕಡಲೆ ಬೀಜದಿಂದ ಏನಾಗುತ್ತೆ ಅಂದ್ಕೊಂಡು ತಿಂತಿರ್ತೀವಿ. ಅಡುಗೆ ಮನೇಲಿದ್ದ ಕೂಡ ಬಾಯಿಗೆ ಹೋಗೋದು ಕೂಡ ಸಹಜನೇ ಕಡಲೆ ಬೀಜ, ಎಳ್ಳು, ಮತ್ತೆ ಈ ತರಕಾರಿಗಳಲ್ಲಿ ಬದನೆಕಾಯಿ, ಆಲೂಗಡ್ಡೆ, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ನಿಮಗೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಇದ್ದಾಗ ಪೂರ್ತಿ ಸರಿ ಆಗೋವರೆಗೂ ಅವಾಯ್ಡ್ ಮಾಡಿ. ಇನ್ನು ಈ ಗೋಡಂಬಿ, ಬಾದಾಮಿ, ಡ್ರೈ ಫ್ರೂಟ್ಸ್, ಒಣಗಿದ ದ್ರಾಕ್ಷಿ ಬಿಟ್ಟು ಬೇರೆ ಡ್ರೈ ಫ್ರೂಟ್ಸನ್ನ ಅವಾಯ್ಡ್ ಮಾಡಿ. ಅದು ಕೂಡ ನಿಮ್ಮ gastric ತೊಂದರೆನ ಹೆಚ್ಚು ಮಾಡ್ತಾನೆ ಹೋಗುತ್ತೆ. ಇನ್ನು ಸಮಯಕ್ಕೆ ಸರಿಯಾಗಿ ತಿನ್ನೋ ಅಂಥದ್ದು, ತುಂಬ ಉಪವಾಸ ಇರೋದನ್ನ ಅವಾಯ್ಡ್ ಮಾಡಿ. ಉಪವಾಸ ಆದಮೇಲೆ ಒಂದೇ ಸಲ ಹೆವಿ ತಿನ್ನೋದು ಅದನ್ನ ಕೂಡ ಅವಾಯ್ಡ್ ಮಾಡಿ. ಎಷ್ಟೋ ಸಲ ಉಪವಾಸ ಆದ್ಮೇಲೆ ಹೆವಿ ತಿಂದಾಗ ಕೂಡ ಎಷ್ಟು ತಲೆನೋವು, ಹೊಟ್ಟೆ ನೋವು ಎಲ್ಲ ಬರುತ್ತೆ ಅಂದ್ರೆ ಅದು ಕೂಡ ಗ್ಯಾಸ್ಟ್ರೈಟಿಸ್ಗೆ ಒಂದು ಕಾರಣ ಆಗ್ತಾ ಹೋಗುತ್ತೆ.
ಇನ್ನ ನಿದ್ರೆ 10 ಗಂಟೆಗೆ ಮೊದಲು ಮಲಗೋದು ಮಲಗಬೇಡಿ. ನಿಮ್ ಕೆಲ್ಸನೇ ನೈಟ್ ಡ್ಯೂಟಿ ಆಪ್ಷನ್ ಇಲ್ಲ ಅನ್ನೋದಾದ್ರೆ ರಜದ ದಿನ ಆದ್ರೂ ಕೂಡ ಬೇಗ ಮಲ್ಕೊಳ್ಳಿ. ಆದಷ್ಟು ನಿಮ್ಮ ಕೆಲ್ಸನೂ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಅದು ಆಪ್ಷನ್ ಇದ್ದೇ ಇರುತ್ತೆ, ಇದ್ರೆ ನೀವು ಅದನ್ನ ಉಪಯೋಗಿಸ್ಕೊಳ್ಳಿ. ಈ ರೀತಿಯಾಗಿ ನೀವು ನಿಮ್ಮ ಕಾರಣನ, ಮೂಲ ಕಾರಣನ ತಿಳ್ಕೊಂಡು ಅವಾಯ್ಡ್ ಮಾಡಿದ್ರೆ ನಿಮ್ಮ 90% ಕಾಯಿಲೆ ಅಲ್ಲೇ ವಾಸಿ ಆಗ್ತಾ ಹೋಗಿರುತ್ತೆ. ಇನ್ನ ಸಾಕಷ್ಟು ಆಯುರ್ವೇದ ಅಡುಗೆನಲ್ಲಿ ಈ ಕಾರ್ಯಕ್ರಮದಲ್ಲಿ ಆಹಾರದ ಮುಖಾಂತರ ಕೂಡ ಹೇಗೆ ಸರಿ ಮಾಡ್ಬೋದು ಅನ್ನೋದನ್ನ ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ.
ಈಗ ಕಾಯಿಲೆ ಹೇಗೆ ಬರುತ್ತೆ ತಿಳ್ಕೊಂಡ್ವಿ, ಆದರೆ ಜನ ಮಾಡುವಂಥ ಒಂದು ದೊಡ್ಡ ತಪ್ಪು ಏನು ಅಂತಂದರೆ, ಗ್ಯಾಸ್ಟ್ರೈಟಿಸ್ ಬಂದ ತಕ್ಷಣ ಓವರ್ the counter medicine ಆಂಟಾಸಿಡನ್ನು ಹೋಗಿ ತಗೊಳ್ಳುವಂಥದ್ದು. ಈ ಆಂಟಾಸಿಡ್ ಎಷ್ಟು ಪಾಪ್ಯುಲರ್ ಆಗಿದೆ ಅಂತಂದರೆ, ಜನ ಅಂದರೆ ಯಾರೇ ಡಾಕ್ಟ್ರನ್ನ ಅಂದರೆ ಕನ್ಸಲ್ಟ್ ಮಾಡ್ದೇನೆ, ಅವ್ರನ್ನ ಮೀಟ್ ಮಾಡ್ದೇನೆ, ಜಸ್ಟ್ ಹುಳಿ ತೇಗ್ ಬರ್ತಾ ಇದ್ದ ಹಾಗೆ ಅಥವಾ ವಾಮಿಟ್ ಆಗ್ತಾ ಇದ್ದ ಹಾಗೆ ಅಥವಾ ಎದೆಲಿ ಉರಿ ಇದ್ದಾಗೇನೆ ಅವ್ರು ಹೋಗಿ ಆಂಟಾಸಿಡ್ ತಗೊಂಡು ಹೋಗಿ ಕುಡಿದ್ಬಿಡ್ತಾರೆ. ಸೊ ಈ ಆಂಟಾಸಿಡ್ ಎಷ್ಟು ಪಾಪ್ಯುಲರ್ ಆಗಿದೆ ಅಂತಂದರೆ, ಈ ಪ್ರಪಂಚದಲ್ಲಿ ಎಷ್ಟು ಉತ್ಪತ್ತಿ ಮಾಡ್ತಾರೋ ಅದರಲ್ಲೊಂದು 50% ಅಷ್ಟು ಅಮೌಂಟ್ ಆಂಟಾಸಿಡ್ USA ಒಂದೇ ಕಂಟ್ರಿ ಯೂಸ್ ಮಾಡ್ತಾ ಇದೆಯಂತೆ. ಸೊ ಅದನ್ನ ಯಾಕೆ ಹೇಳ್ದೆ ನಾನಿಲ್ಲಿ ಅಂತಂದರೆ, ನಾವು ನಮ್ಮ ಅಡುಗೆನ ಇನ್ನೂ ಸ್ಪೈಸಸ್ ಜೀರಿಗೆ, ಧನಿಯಾ ಅಂತೆಲ್ಲ ಯೂಸ್ ಮಾಡಿ ಮಾಡ್ತಾ ಇರೋದ್ರಿಂದ ನಮ್ಮ ದೇಶದಲ್ಲಿ ಅಷ್ಟೊಂದಿಲ್ಲ. ಯಾರು ಜಂಕ್ ಜಾಸ್ತಿ ತಿಂತಾರೆ, ಈಗ ಮೈದಾ ಇರ್ಬೋದು ಅಥವಾ ಫ್ರೈಡ್ ಐಟಮ್ಗಳಿರ್ಬೋದು ಅಥವಾ ತುಂಬ ಹೆವಿ ಮಸಾಲ ಇರ್ತಕ್ಕಂಥ ಹೆವಿ ಐಟಮ್ಗಳಿರ್ಬೋದು, ಅಂಥ ಫುಡ್ಗಳನ್ನು ತಿಂದಷ್ಟು ಆಂಟಾಸಿಡ್ ಬಳಕೆ ಜಾಸ್ತಿ ಆಗ್ತಾ ಇದೆ. ಸೊ ನೀವು ಓವರ್ the counter ಮೆಡಿಸನ್ನ ತಗೊಳ್ದೇನೆ ಮನೆಯಲ್ಲೇ ಯಾವ ರೀತಿ ಒಂದು ಜ್ಯೂಸ್, ಹಿತವಾದಂಥ gastric ಗೆ ಬೇಕಾಗುವಂಥ ಹಿತವಾದಂಥ ಜ್ಯೂಸನ್ನು ಯಾವುದನ್ನು ಮಾಡ್ಕೊಳ್ಬೋದು ಅಂತ ನಾನೀಗ ನಿಮಗೆ ತೋರಿಸ್ಕೊಡ್ತೇನೆ. ಈಗ ನಾವು ರೆಡಿ ಮಾಡೋಣ ಪೋಮಗ್ರನೇಟ್ ಲೆಮನೇಡ್. ಪೋಮಗ್ರನೇಟ್ ಲೆಮನೇಡ್ಗೆ ಬೇಕಾಗುವ ಸಾಮಗ್ರಿಗಳು: ದಾಳಿಂಬೆ, ನಿಂಬೆಹಣ್ಣು, ಕಲ್ಲು ಸಕ್ಕರೆ, ಸೈಂಧವ ಉಪ್ಪು, ಕಾಳು ಮೆಣಸಿನ ಪುಡಿ. ಇದಕ್ಕೆ ಒಂದು ಕಂಪ್ಲೀಟ್ ಒಂದು ಫುಲ್ ಪೋಮಗ್ರನೇಟನ್ನು ತಗೊಂಡಿದ್ದೀನಿ, ದಾಳಿಂಬೆ. ಸೊ ದಾಳಿಂಬೆನ ಆಯುರ್ವೇದದಲ್ಲಿ ದಾಡಿಮಾ ಅಂತ ಹೇಳ್ತೇವೆ. ಇದಕ್ಕೆ ಇನ್ನೂ ಒಂದೇನು ಅಂತಂದ್ರೆ ಇದು ಕಾರ್ಡಿಯೋಟೋನಿಕ್ ಅಂತ. ಬರೀ gastric ಮಾತ್ರ ಅಲ್ಲ, ನಿಮ್ಮ ಹೃದಯಕ್ಕೂ ಸಮೇತ ತುಂಬಾ ಉಪಯೋಗವಾಗುವಂತಹ ಇದು ಒಂದು ಹಣ್ಣು ಇದು. ಸೊ ಇದನ್ನ ಮಿಕ್ಸಿಗೆ ಹಾಕಿ ಜ್ಯೂಸ್ ತಕೊಳ್ಳೋಣ. ಒಂದೆರಡು ಚಮಚ ಕಲ್ಲು ಸಕ್ಕರೆ ಹಾಕೋಣ.
ದಾಸರ ಪದಾನೇ ಇದೆ, ಕಲ್ಲು ಸಕ್ಕರೆ ಕೊಳ್ಳಿರೋ ಅಂತ. ಅದು ಎಷ್ಟು ಸೊಗಸಾಗಿ ಯಾಕೆ ಹೇಳ್ತಾರೆ ಅಂತಂದ್ರೆ ಆರೋಗ್ಯಕ್ಕೆ ಎಷ್ಟು ಹಿತವಾದದ್ದು ಅನ್ನೋ ಕಾರಣಕ್ಕೋಸ್ಕರ. ನಮ್ಮ ಪಿತ್ತನ ಶಾಂತಿ ಶಮನ ಮಾಡಿ gastric ತೊಂದರೆನ ನಿವಾರಣೆ ಮಾಡೋದಕ್ಕೂ ಈ ಕಲ್ ಸಕ್ಕರೆ ತುಂಬಾನೇ ಉಪಯೋಗ ಆಗುತ್ತೆ. ಹೆಂಗಸರಲ್ಲಿ ಕೂಡ ಅತಿಯಾದ ರಕ್ತಸ್ರಾವದಲ್ಲಿ ಕೂಡ ಈ ಕಲ್ ಸಕ್ಕರೆ ಉಪಯೋಗಿಸ್ಬೋದು. ಮೂಗಲ್ ರಕ್ತ ಬರುವಂಥದ್ದು, ಪೈಲ್ಸ್ ತೊಂದರೆನಲ್ಲಿ ರಕ್ತ ಬರುವಂಥದ್ದು, ಮತ್ತೆ gastric ಕೂಡ ರಕ್ತದ ವಾಂತಿ ಆಗುತ್ತೆ ಎಷ್ಟೋ ಸಲ, ಅಲ್ಲಿ ಕೂಡ ನಮ್ಗೆ ಈ ಕಲ್ ಸಕ್ಕರೆ ಉಪಯೋಗಕ್ಕೆ ಬರುತ್ತೆ.
ಈಗ ಜ್ಯೂಸಿಗೆ ದಾಳಿಂಬೆ ಮತ್ತು ಕಲ್ಲು ಸಕ್ಕರೆ ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು 2 ಹನಿಯಷ್ಟು ಲೆಮನ್ ಸಮೇತ ಹಾಕ್ತಾ ಇದ್ದೇನೆ.
ದಾಳಿಂಬೆ ಲೆಮನೇಡ್ ರೆಡಿ ಇದೆ. ಇದಕ್ಕೆ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡೋದಕ್ಕೋಸ್ಕರ ಒಂದು ಚಿಟಿಕೆಯಷ್ಟು ಉಪ್ಪು ಹಾಗೆ ಒಂದು ಚಿಟಿಕೆಯಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಈ ಆ್ಯಂಟಾಸಿಡ್ ಬಗ್ಗೆ ಹೇಳ್ತಾ ಇದ್ದೆ. ಈ ಆ್ಯಂಟಾಸಿಡ್ ಅನ್ನೋದನ್ನ ನಾವು ಕುಡಿಯೋದಕ್ಕಿಂತ ಸಿಂಪ್ಟಮ್ ಬಂದಾಗ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಏನಿರುತ್ತೆ, ಧನಿಯಾ ಎಲ್ಲರಿಗೂ ಗೊತ್ತಿರೋದೇನೆ. ಸೊ ಧನಿಯಾನ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಮಚ ಧನಿಯಾ ಹಾಕಿ ರಾತ್ರಿ ನೆನೆಸಿಟ್ಬಿಡಿ. ಅದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿದ್ರೆ ನಿಮ್ಮ ಪಿತ್ತ ಕಡಿಮೆ ಆಗುತ್ತೆ, ಹಾಗೆ ಗ್ಯಾಸ್ಟ್ರೈಟಿಸು ಕಡಿಮೆ ಆಗುತ್ತೆ. ಇಲ್ಲ ಕೋಕಮ್ ಇರುತ್ತೆ, ಡ್ರೈ ಕೋಕಮ್, ಅದನ್ನ ಸಮೇತ ರಾತ್ರಿ ಹೊತ್ತು ನೀವು ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ನಿಮ್ಮದು ಗ್ಯಾಸ್ಟ್ರೈಟಿಸ್ ಏನಿದೆ ಆ ಸಮಸ್ಯೆನೂ ಕಡಿಮೆ ಆಗ್ತಾ ಬರುತ್ತೆ. ಸೊ ಇಲ್ಲ ತುಂಬ ಎದೆ ನೋವು, ಹೊಟ್ಟೆ ಉರಿತಾ ಇದೆ ಅಂತಂದ್ರೆ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಮಚ ತುಪ್ಪ ಹಾಕೊಂಡು ಅದನ್ನು ಕುಡೀರಿ. ಸೊ ಹೊಟ್ಟೆ ಉರಿ ಹಾಗೆ ಎದೆ ಉರಿ ಸಮೇತ ಕಡಿಮೆ ಆಗುತ್ತೆ. ಇಲ್ಲ ಅಂತಂದ್ರೆ ಆವಾಗ ಆವಾಗ ಈ ಥರ ನಾವು ಆಯುರ್ವೇದ ಅಡುಗೆನಲ್ಲಿ ತೋರಿಸುವಂತಹ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡೀರಿ, ಖಂಡಿತ ನಿಮ್ಮ gastric ಕಡಿಮೆ ಆಗುತ್ತೆ, ಹಾಗೆ ಸಿಂಪ್ಟಮ್ಸ್ ಕೂಡ ತುಂಬ ಕಡಿಮೆ ಆಗ್ತಾ ಬರುತ್ತೆ.